ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, 10ನೇ ತರಗತಿಯ ಅಧ್ಯಾಯ 12 ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ವಿದ್ಯುತ್ ಕಾಂತ ತಯಾರಿಸುವಿಕೆ. ಈ ಒಂದು ಚಟುವಟಿಕೆ ಮಾಡೋಕ್ಕಿಂತ ಮುಂಚೆ ನಾವು ಇಲ್ಲಿ ಒಂದು ದಂಡಕಾಂತವನ್ನು ಪರಿಚಯ ಮಾಡ್ಕೊಳ್ಳೋಣ. ಸೊ ನಾವು ಮೂರು ರೀತಿಯ ಅಯಸ್ಕಾಂತಗಳಿದ್ದಾವೆ. ಸೊ ಅಯಸ್ಕಾಂತಗಳನ್ನು ಪರಿಚಯ ಮಾಡ್ಕೊಳ್ಳೋಣ. ಇಲ್ಲಿ ಪ್ರಮುಖ ಮೂರು ರೀತಿಯ ಅಯಸ್ಕಾಂತಗಳಿದ್ದಾವೆ. ಇದನ್ನ ನಾವು ಕುದುರೆ ಲಾಳಕಾಂತ ಅಂತ ಕರಿತೀವಿ, ಇದನ್ನ ನಾವು ದಂಡಕಾಂತ ಅಂತ ಕರಿತೀವಿ ಮತ್ತು ಇದನ್ನ ನಾವು ಸೂಜಿಕಾಂತ ಎಂದು ಕರೆಯುತ್ತೇವೆ. ಸೊ ಈ ಒಂದು ಅಯಸ್ಕಾಂತ ಗುಣಧರ್ಮ ಏನಪ್ಪಾ ಅಂದ್ರೆ, ಈ ಒಂದು ಅಯಸ್ಕಾಂತಗಳು ಅದು ದಂಡಕಾಂತ ಆಗಿರ್ಬೋದು, ಕುದುರೆ ಲಾಳಕಾಂತ ಆಗಿರ್ಬೋದು, ಸೂಜಿಕಾಂತ ಆಗಿರ್ಬೋದು, ಅವುಗಳು ದಿಕ್ಕುಗಳನ್ನ ತೋರಿಸುತ್ತವೆ. ಜೊತೆಗೆ ಇವುಗಳು ಆಕರ್ಷಿಸುತ್ತವೆ. ಕಬ್ಬಿಣದಂತಹ ಕಬ್ಬಿಣ, ನಿಕಲ್, ಕೋಬಾಲ್ಟ್ ಅಂತ ವಸ್ತುಗಳನ್ನು ಆಕರ್ಷಿಸುತ್ತವೆ. ಈ ಒಂದು ಅಯಸ್ಕಾಂತ ತಗೊಂಡ್ಬಿಟ್ಟು ಇಲ್ಲಿ ಕಬ್ಬಿಣದ ವಸ್ತುಗಳಿದ್ದಾವೆ, ಏನಾಗ್ತದೆ ಇಲ್ಲಿ ಆಕರ್ಷಿಸ್ತಾ ಇದ್ದಾವೆ. ಹಾಗಾದ್ರೆ ಈ ಒಂದು ಕಬ್ಬಿಣದ ಗುಣ ಏನಪ್ಪಾ ಅಂದ್ರೆ ಆಕರ್ಷಣೆ ಮಾಡ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಕಬ್ಬಿಣದ ವಸ್ತುಗಳನ್ನ ಈ ಒಂದು ಅಯಸ್ಕಾಂತವು ಆಕರ್ಷಿಸುತ್ತದೆ. ಹಾಗಾದ್ರೆ ಈ ಒಂದು ಕಾಂತವನ್ನ ನಾವು ನಮ್ಮ ಸ್ವತಃ ನಾವು ತಯಾರಿಸಬಹುದೇ ಅಂತಂದಾಗ ಹೌದು, ತಯಾರಿಸಬಹುದು. ಕಬ್ಬಿಣದಂತ ವಸ್ತುಗಳನ್ನು ಆಕರ್ಷಿಸ್ತಕ್ಕಂಥ ಒಂದು ಅಯಸ್ಕಾಂತವನ್ನು ಕೂಡ ನಾವು ತಯಾರಿಸಬಹುದಾಗಿದೆ. ಅದನ್ನು ನಾವು ವಿದ್ಯುತ್ ಕಾಂತ ಅಂದ್ರೆ ವಿದ್ಯುತ್ತನ್ನು ಹರಿಸೋದ್ರ ಮೂಲಕ ನಾವು ಅಯಸ್ಕಾಂತವನ್ನ ತಯಾರಿಸಬಹುದಾಗಿದೆ. ಹಾಗಾದ್ರೆ ಇದಕ್ಕೆ ಬೇಕಾದಂತ ವಸ್ತುಗಳು ಏನಪ್ಪಾ ಅಂದ್ರೆ ನಮಗೆ ಒಂದು ಕಬ್ಬಿಣದ ಮೊಳೆ ಬೇಕಾಗುತ್ತೆ. ಸೊ ನಾನೀಗ ಒಂದು ಕಬ್ಬಿಣದ ಮೊಳೆಯನ್ನು ತಗೊಂಡಿದ್ದೀನಿ. ಕಬ್ಬಿಣದ ಮೊಳೆ. ಈ ಒಂದು ಕಬ್ಬಿಣದ ಮೊಳೆಗೆ ನಾನು ಈ ಒಂದು ತಾಮ್ರದ ತಂತಿಯನ್ನು, ಅವಾಹಕ ಹೊದಿಕೆ ಇರ್ತಕ್ಕಂತಹ ತಾಮ್ರದ ತಂತಿಯನ್ನು ಈ ರೀತಿಯಾಗಿ ವೃತ್ತಾಕಾರದ ಸುರುಳಿಯಲ್ಲಿ ಅನೇಕ ಸುರುಳಿಗಳಾಗಿ ಸುತ್ತಿದ್ದೀನಿ. ಹಾಗಾದ್ರೆ ಈ ಒಂದು ರಚನೆಗೆ ನಾವೇನ್ ಕರಿಬಹುದು? ಸೊಲೆನೈಡ್ ಅಂತ ಕರಿತೀವಿ ಇದನ್ನೇ. ಈ ಒಂದು ಸೊಲೆನೈಡ್ ನ ಒಳಗಡೆ ನಾವೇನಾದ್ರು ಕಬ್ಬಿಣದ ವಸ್ತುಗಳನ್ನ ಇಟ್ರೆ, ಒಳಗಡೆ ಇಟ್ರೆ ಆ ಕಬ್ಬಿಣದ ವಸ್ತು ಏನಾಗುತ್ತೆ? ಅಯಸ್ಕಾಂತವಾಗುತ್ತೆ. ಇದು ನಾವು ವಿದ್ಯುತ್ ಕಾಂತ ಅಂತ ಹೇಳ್ತೀವಿ. ಹಾಗಾದ್ರೆ ಈಗ ನಾವು ಈ ವಿದ್ಯುತ್ ಕಾಂತ ಮಾಡೋದಕ್ಕೆ ನಮ್ಗೆ ಒಂದು ತಾಮ್ರದ ತಂತಿ, ಒಂದು ಕಬ್ಬಿಣದ ಮೊಳೆ, ಜೊತೆಗೆ ಒಂದು ಬ್ಯಾಟರಿ, 9 ವೋಲ್ಟ್ ಬ್ಯಾಟರಿ, ಒಂದು ಕ್ರೊಕೊಡೈಲ್ ಕ್ಲಿಪ್, ಮತ್ತೆ ಕೆಲವೊಂದು ಕಬ್ಬಿಣದ ಚೂರುಗಳನ್ನ ನಾವು ತೆಗೆದುಕೊಂಡಿದ್ದೇನೆ. ಇಷ್ಟು ಬೇಕಾಗುತ್ತೆ. ಈಗ ನಾನು ಮೊದಲು ಏನ್ ಮಾಡಿದ್ದೀನಿ, ಈ ಒಂದು ತಾಮ್ರದ ತಂತಿಯನ್ನು ತಗೊಂಡ್ಬಿಟ್ಟು ಸುರುಳಿ ಆಕಾರಕ್ಕೆ ಸುತ್ತಿದ್ದೀನಿ. ತಾಮ್ರದ ಯಾವುದಕ್ಕೆ? ಕಬ್ಬಿಣದ ಮೊಳೆಗೆ. ಈಗ ಈ ಒಂದು ಕಬ್ಬಿಣದ ಮೊಳೆಯಲ್ಲಿ ಒಂದು ತುದಿಯಿಂದ ಒಂದು ತುದಿಗೆ ನಾನು ಕ್ರೊಕೊಡೈಲ್ ಕ್ಲಿಪ್ ಕನೆಕ್ಷನ್ ಕೊಡ್ತಾ ಇದ್ದೀನಿ. ನೋಡಿ, ಕ್ರೊಕೊಡೈಲ್ ಕ್ಲಿಪ್ ಕನೆಕ್ಷನ್ ಕೊಡ್ತಾ ಇದ್ದೀನಿ. ನಂತರ ಮತ್ತೊಂದು ತುದಿಗೆ ಕನೆಕ್ಷನ್ ಕೊಟ್ಟಾಗ, ವೈರ್ ಕನೆಕ್ಷನ್ ಕೊಟ್ಟಾಗ, ಬ್ಯಾಟರಿ ಕನೆಕ್ಷನ್ ಕೊಟ್ಟಾಗ ಏನಾಗುತ್ತೆ? ಅಲ್ಲಿ ಮತ್ತೊಂದು ತುದಿಗೆ ಕನೆಕ್ಷನ್ ಕೊಡ್ತೀನಿ. ಈಗ ಆ ಒಂದು ಕಬ್ಬಿಣದ ಮೊಳೆ ಏನಾಗುತ್ತೆ? ವಿದ್ಯುತ್ ಕಾಂತವಾಗುತ್ತೆ. ಗಮನಿಸ್ತಾ ಹೋಗಿ ಹೇಗೆ ಅಂತ ಗೊತ್ತಾಗುತ್ತೆ ನನಗೆ ವಿದ್ಯುತ್ ಕಾಂತ ಆಗಿದೆ ಅಂತಂದ್ರೆ, ನಾನು ಅಲ್ಲಿ ವಿದ್ಯುತ್ತನ್ನು ಹರಿಸ್ತೀನಿ. ವಿದ್ಯುತ್ ಹರಿಸಿದ ತಕ್ಷಣ ಕಬ್ಬಿಣದ ವಸ್ತುಗಳು ಆಕರ್ಷಿಸುತ್ತಾರೆ. ನೋಡಿ, ಕಾಣ್ತಾ ಇದೆ ನೋಡಿ, ಕಬ್ಬಿಣದ ವಸ್ತುಗಳು ಏನಾಗಿದ್ದಾವೆ ಇಲ್ಲಿ? ಆಕರ್ಷಿಸ್ತಾ ಇದ್ದಾವೆ. ಹೌದಲ್ಲ? ಕಬ್ಬಿಣದ ವಸ್ತುಗಳು ಏನಾಗ್ತವೆ? ಆಕರ್ಷಿಸ್ತಾ ಇದ್ದಾವೆ, ಕಾಣ್ತಾ ಇದೆ.
ಆದ್ರೆ ಈ ಕಬ್ಬಿಣದ ವಸ್ತು ಈಗ ಆ ಕಬ್ಬಿಣದ ಮೊಳೆ ಏನಾಯ್ತು? ವಿದ್ಯುತ್ ಕಾಂತವಾಯಿತು. ಅಂದ್ರೆ ವಿದ್ಯುತ್ ಹರಿಯುವವರೆಗೂ ಮಾತ್ರ ಅದು ಕಾಂತಂತೆ ವರ್ತಿಸುತ್ತೆ. ವಿದ್ಯುತ್ ಹರಿಯೋದು ನಿಲ್ಲಿಸಿಬಿಟ್ರೆ ಅವಾಗೇನಾಗುತ್ತೆ? ಅದು ತನ್ನ ಕಾಂತತ್ವ ಶಕ್ತಿಯನ್ನ ಕಳ್ಕೊಂಡು ಬಿಡುತ್ತೆ. ಈಗ ನಾನು ತೆಗೆದು ಬಿಡ್ತೀನಿ. ಸೊ ನಿಧಾನವಾಗಿ ಅದೇನಾಗುತ್ತೆ? ನಿಧಾನವಾಗಿ ತನ್ನ ಕಾಂತ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟು ನಿಧಾನವಾಗಿ ಬೀಳುತ್ತೆ. ನೋಡಿ, ಇಲ್ಲಿವರೆಗೂ ಸ್ವಲ್ಪ ಶಕ್ತಿ ಹಂಗೆ ಇರುತ್ತೆ, ಕಾಂತ ಶಕ್ತಿ. ಅದಕ್ಕೂ ಸ್ವಲ್ಪ ಇಟ್ಕೊಂಡಿದೆ. ಸ್ವಲ್ಪ ಹೊತ್ತಾದ ನಂತರ ಅದೇನಾಗುತ್ತೆ? ತನ್ನ ಶಕ್ತಿ ಕಳ್ಕೊಂಡ ತಕ್ಷಣ ಏನಾಗುತ್ತೆ? ಅದು ಬಿದ್ದೋಗುತ್ತೆ. ಹಾಗಾದ್ರೆ ಈಗ ನಾವೇನ್ ಮಾಡಿದ್ವಿ? ಕಬ್ಬಿಣದ ವಸ್ತುವನ್ನ ನಾವೇನ್ ಮಾಡಿದ್ವಿ? ಅಯಸ್ಕಾಂತಂತೆ ಮಾಡಿದ್ವಿ. ಅದಕ್ಕೆ ನಾವು ವಿದ್ಯುತ್ ಕಾಂತೀಯತೆ ಅಂತ ಕರಿತೀವಿ. ಅಂದ್ರೆ ವಿದ್ಯುತ್ತನ್ನು ಹರಿಸೋದ್ರ ಮೂಲಕ ನಾವು ಕಬ್ಬಿಣದ ವಸ್ತುಗಳನ್ನ ಅಯಸ್ಕಾಂತದಂತೆ ಪರಿವರ್ತಿಸಬಹುದು. ಇದೇ ನಾವು ವಿದ್ಯುತ್ ಕಾಂತೀಯತೆ ಅಂತ ಕರಿತೀವಿ. ಹಾಗಾದ್ರೆ ಈ ವಿದ್ಯುತ್ ಕಾಂತೀಯತೆ ಪರ್ಮನೆಂಟಾ ಅಥವಾ ಟೆಂಪರರಿ ಅಂತಂದಾಗ ಇದು ತಾತ್ಕಾಲಿಕವಾದದ್ದು. ಎಲ್ಲಿವರೆಗೂ ವಿದ್ಯುತ್ ಹರಿತಾ ಇರುತ್ತೋ ಅಲ್ಲಿವರೆಗೂ ಮಾತ್ರ ಅದು ಅಯಸ್ಕಾಂತಂತೆ ವರ್ತಿಸುತ್ತೆ. ಅಂದ್ರೆ ಇಲ್ಲಿ ನಾವು ಸೊಲೆನಾಯ್ಡ್ನ ಒಳಗಡೆ ಯಾಕೆ ಇದು ಕಾಂತಂತೆ ವರ್ತಿಸುತ್ತಂದ್ರೆ, ಸೊಲೆನಾಯ್ಡ್ನ ಒಳಗಡೆ ಕಾಂತಕ್ಷೇತ್ರವು ಹೇಗಿರುತ್ತೆ? ಸಮಾಂತರವಾಗಿರುತ್ತೆ. ಇದರಿಂದಲೇ ಕಾಂತಕ್ಷೇತ್ರ ಹೆಚ್ಚಾಗಿರೋದ್ರಿಂದ ಅದೇನಾಗುತ್ತೆ? ಇದು ಕಬ್ಬಿಣದ ವಸ್ತುಗಳನ್ನ ಆಕರ್ಷಿಸುತ್ತೆ ಅನ್ನೋದನ್ನ ನಾವು ಈ ಪ್ರಯೋಗದಿಂದ ತಿಳ್ಕೊಳ್ಬಹುದಾಗಿದೆ. ಸೊ.